ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಕಲಿಸ್ಕೊಡ್ತಾ ಇದ್ದೇನೆ ಅಂದ್ರೆ, ಪ್ರತಿಯೊಂದು ಮನೆಯಲ್ಲಿ ಕೂಡ ನಾವು ರೈತರಾಗಿದ್ದೀವಿ, ರೈತರ ಮಕ್ಕಳಾಗಿದ್ದೀವಿ. ಹಾಗಾಗಿ ಇವತ್ತು ಕೇಂದ್ರ ಸರ್ಕಾರದಿಂದ ಪ್ರತಿಯೊಂದು ರೈತರಿಗೂ ಕೂಡ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಇವತ್ತು ರೈತರಿಗೆ ಬರುವಂತಹ ಸಹಾಯಧನ ಆಗಿರ್ಬೋದು, ರೈತರಿಗೆ ಬರುವಂತಹ ಬೆಳೆ ಪರಿಹಾರ ಆಗಿರ್ಬೋದು, ಮತ್ತೆ ಇನ್ನಿತರ ಪರಿಹಾರಗಳನ್ನ ನಾವು ಪಡೀಲಿಕ್ಕೆ ನಾವೇನ್ ಮಾಡ್ಬೇಕಾಗತ್ತೆ, ಅದರದ್ದೇ ಆದಂತ ಒಂದು ಬ್ಯಾಂಕ್ಗಳಿಗೆ ಅಥವಾ ಇವತ್ತು ಕೃಷಿ ಇಲಾಖೆ ಆಫೀಸಿಗೆ ಹೋಗಿ ಅಥವಾ ನಿಮ್ಮ ಊರಿನಲ್ಲಿರುವಂತಹ ಒಂದು ಸಂಸ್ಥೆ ಕೂಡ ಇದ್ದಿರತ್ತೆ, ಅಥವಾ ಇನ್ನೊಂದು ನಿಮ್ಮ ಊರಿನಲ್ಲಿ ಒಂದು ರೈತ ಒಂದು ಸಂಪರ್ಕ ಕೇಂದ್ರ ಕಚೇರಿ ಕೂಡ ಇದ್ದಿರತ್ತೆ, ಒಂದು ಸಹಾಯಕ ಕೃಷಿ ಇಲಾಖೆಗೂ ಕೂಡ ನಾವು ಭೇಟಿ ಕೊಟ್ಟು ಅರ್ಜಿಗಳನ್ನ ಸಲ್ಲಿಸಿದಾಗ ನಮ್ಗೆ ಆ ಒಂದು ಹಣ ಜಮಾ ಆಗ್ತಾ ಇರತ್ತೆ. ಬಟ್ ಇವಾಗ ಹಾಗಲ್ಲ, ನೀವು ಒಂದ್ಸಾರಿ ನೋಂದಣಿಯನ್ನ ಮಾಡ್ಕೊಂಡು ಈ ಒಂದು ಕಿಸಾನ್ ID card ಅನ್ನ ಮಾಡಿಸ್ಕೊಂಡ್ರೆ ಬಹಳಷ್ಟು ಲಾಭಗಳು. ನೀವೆಲ್ಲಿ ಅಲೆದಾಡದೇನೆ ನೇರವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಎಲ್ಲ ತರ ಯೋಜನೆಗಳು, ಅಂದ್ರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಯಾವ ಒಂದು ಯೋಜನೆ ಇಂಪ್ಲಿಮೆಂಟ್ ಮಾಡ್ತಾರೆ ಆ ಒಂದು ಎಲ್ಲಾ ಯೋಜನೆಗಳು ಕೂಡ ನೀವು ರೈತರಾಗಿ ಒಂದು ಕಿಸಾನ್ ಕಾರ್ಡ್ ಅನ್ನ ಮಾಡಿಸ್ಕೊಂಡಿರ್ತೀರಿ. ಯಾವ ರೀತಿಯಾಗಿ ಗೌರ್ಮೆಂಟ್ ಎಂಪ್ಲಾಯ್ಗಳಿಗೆ ಗೌರ್ಮೆಂಟ್ ಕಾರ್ಡ್ ಅನ್ನು ಕೊಟ್ಟಿರ್ತಾರೋ ಅದೇ ರೀತಿಯಾಗಿ ಇವತ್ತು ರೈತರಿಗೆ ಇವತ್ತು ಕಿಸಾನ್ ಕಾರ್ಡ್ ಕೂಡ ಸಂಪೂರ್ಣವಾಗಿ ಕೊಡ್ತಾ ಇದ್ದಾರೆ. ಈ ಒಂದು ಕಿಸಾನ್ ಕಾರ್ಡ್ ಪಡಿಬೇಕಾಗಿತ್ತು ಅಂದ್ರೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ ಒಳಗಡೆ ಈ ಒಂದು ಪೇಜ್ ಅನ್ನು ಸಂಪೂರ್ಣವಾಗಿ ಓಪನ್ ಮಾಡ್ಕೊಳ್ಳಿ. ಇದರ ಒಂದು ವೆಬ್ಸೈಟಿನ ಲಿಂಕು ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ. ನೀವು ಏನ್ ಟೈಪ್ ಮಾಡ್ಬೇಕಾಗಿಲ್ಲ, mkisa.goe.in ಅಂತ ಟೈಪ್ ಮಾಡ್ಕೊಟ್ರೆ ಸಾಕು. ಯಾಕಂದ್ರೆ ಇವತ್ತು ಪ್ರತಿಯೊಂದು ಮನೆಯಲ್ಲಿ ಕೂಡ ರೈತರಿದ್ದೀವಿ, ನಾವು ರೈತರ ಮಕ್ಕಳಾಗಿದ್ದೀವಿ. ಹಾಗಾಗಿ ಈ ಒಂದು ಯೋಜನೆ ಅಡಿಯಲ್ಲಿ ನೀವೇನ್ ಮಾಡ್ಬೋದು, ಕಿಸಾನ್ ID card ಅನ್ನ ನಿಮ್ ತಂದೆ ತಾಯಿಗಳಿಗೆ ಮಾಡಿಕೊಟ್ರೆ ಬಹಳಷ್ಟು ಅನುಕೂಲ ಆಗುತ್ತೆ. ಯಾಕಂದ್ರೆ ಇವತ್ತು ಕಿಸಾನ್ ಕಾರ್ಡ್ ಇಂದ ಬರುವಂತ ಬಹಳಷ್ಟು ಯೋಜನೆಗಳ ಲಾಭ ಕೂಡ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ತಗೋಬಹುದು ವೀಕ್ಷಕರೇ. ದಯವಿಟ್ಟು ಅದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು, ಏನೆಲ್ಲ ಒಂದು ದಾಖಲೆಗಳನ್ನ ಕೊಡಬೇಕು ಅನ್ನುವಂತ ಮಾಹಿತಿ ಕೂಡ ನಿಮ್ಗೆ ಇಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಯಾಕಂದ್ರೆ ಈ ಒಂದು ಕಿಸಾನ್ ಕಾರ್ಡ್ ನೀವು ಆಫ್ಲೈನ್ ಮುಖಾಂತರ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಅದಕ್ಕೆ ಎಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು ಸರ್, ನಮ್ಗೆ ಬರೀಲಿಕ್ಕೆ ಓದ್ಲಿಕ್ಕೆ ಬರೋದಿಲ್ಲ ಅಂದ್ರೂ ಕೂಡ ನಿಮ್ಮ ಹತ್ತಿರದಲ್ಲಿರುವಂತಹ ಕೃಷಿ ಕೇಂದ್ರ ಆಫೀಸ್ಗಳಂತ ಇರ್ತಾವ, ಅಲ್ಲಿ ಹೋಗಿ ಕೂಡ ನೀವು ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಅಲ್ಲಿ ನೀವು ನಿಮ್ಮ ಒಂದು ಆಧಾರ್ ಕಾರ್ಡ್ ತಗೊಂಡ್ ಹೋಗ್ಬೇಕು, ಬ್ಯಾಂಕ್ ಪಾಸ್ಬುಕ್ ತಗೊಂಡ್ ಹೋಗ್ಬೇಕು, ಒಂದೆರಡು ಫೋಟೋ ತಗೊಂಡ್ ಹೋಗ್ಬೇಕ್ರಿ. ಅದ್ರ ಜೊತೆಗೆ ನಿಮ್ಮ ಒಂದು ರೇಷನ್ ಕಾರ್ಡ್ ಇತ್ತು ಅಂದ್ರೆ ರೇಷನ್ ಕಾರ್ಡ್ ತಗೊಂಡೋಗಿ, ವೋಟರ್ ಕಾರ್ಡ್ ತಗೊಂಡ್ ಹೋಗ್ಬೇಕು. ಇಲ್ಲ ಸರ್ ಡ್ರೈವಿಂಗ್ ಲೈಸೆನ್ಸ್ ಇದೆ ಅಂದ್ರೆ ಅದನ್ನು ಕೂಡ ಸಂಪೂರ್ಣವಾಗಿ ತಗೊಂಡ್ ಹೋಗ್ಬೇಕು. ಇವೆಲ್ಲ ತಗೊಂಡೋಗಿ ನೀವೇನ್ ಮಾಡ್ಬೇಕಂದ್ರೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಆಫ್ಲೈನ್ ಮುಖಾಂತರ ನೀವೇನ್ ಮಾಡ್ಬೋದು, ಒಂದು ಫಾರ್ಮ್ ಅನ್ನು ಫಿಲ್ ಮಾಡಿ ಕೊಟ್ರೆ ಅಲ್ಲಿ ಇರುವಂತ ಅಂದ್ರೆ ನಿಮ್ಮ ಒಂದು ಕೃಷಿ ರೈತರ ಒಂದು ಕೃಷಿ ಕೇಂದ್ರ ಅಂತ ಇರುತ್ತೆ, ಅವರು ಕೂಡ ನಿಮ್ಗೆ ಸಂಪೂರ್ಣವಾಗಿ ಆನ್ಲೈನ್ ಅರ್ಜಿಯನ್ನು ಹಾಕಿ ಈ ಒಂದು ಕಿಸಾನ್ ID card ಅನ್ನ ಸಂಪೂರ್ಣವಾಗಿ ಮಾಡಿಕೊಡ್ತಾರೆ. ಅವಾಗ ಇದಕ್ಕೆ ನಾವು ಏನ್ ಮಾಡ್ಬೇಕಂದ್ರೆ ಇಲ್ಲಿಂದ ಸಪೋಸ್ ನೀವು ಆನ್ಲೈನ್ ಒಳಗೆ ಅರ್ಜಿ ಸಲ್ಲಿಸಬೇಕಾಗಿತ್ತು ಅಂದ್ರೆ ಫಾರ್ಮರ್ ಅಂತ ಬರುತ್ತೆ, ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಇಲ್ಲಿ ಏನ್ ಮಾಡ್ಬೋದು, ನಾವು ಫಾರ್ಮರ್ ರಿಜಿಸ್ಟ್ರೇಷನ್ ಅಂತ ಬರ್ತಾ ಇದೆ, ಅಂದ್ರೆ ರೈತರ ಒಂದು ನೋಂದಣಿ ಮಾಡುವಂತ ಪೇಜ್ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಇದರಲ್ಲಿ ಕೇಳುವಂತ ಮಾಹಿತಿ, ಮೊದಲಿಗೆ ಯಾರು ರೈತರಿದ್ದಾರೆ ಅವರ ಒಂದು ಮೊಬೈಲ್ ನಂಬರ್ ಹಾಕಬೇಕು. ಅದಾದ ನಂತರ ಇಲ್ಲಿಂದ ಅವರ ಹೆಸರನ್ನು ಹಾಕಬೇಕು, ಮತ್ತೆ ಇಮೇಲ್ ಐಡಿಯನ್ನು ಹಾಕಬೇಕು. ಯಾವ ಸ್ಟಾರ್ ಮಾರ್ಕ್ ಕಡ್ಡಾಯವಾಗಿರುತ್ತೋ ಅದನ್ನೆಲ್ಲವನ್ನು ಕೂಡ ಸರಿಯಾಗಿ ಫಿಲ್ ಮಾಡ್ಕೋಬೇಕು. ಇಲ್ಲಿಂದ ಸ್ಟೇಟ್ ಅನ್ನು ಸೆಲೆಕ್ಷನ್ ಮಾಡ್ಕೋಬೇಕು. ಮೊದಲಿಗೆ ರಾಜ್ಯ ಸೆಲೆಕ್ಷನ್ ಮಾಡ್ಕೊಳ್ತೀನಿ. ಕೆಲವೊಬ್ಬರಿಗೆ ಸರ್ ಕರ್ನಾಟಕನೇ ಬರ್ತಾ ಇಲ್ಲ ಅಂತ ಕೆಲವೊಬ್ರು ಮೆಸೇಜ್ ಮಾಡ್ತಾರೆ. ಡಿಸ್ಟ್ರಿಕ್ಟ್ ಸೆಲೆಕ್ಷನ್ ಮಾಡ್ಕೊಳ್ಳಿ, ಯಾವ ಜಿಲ್ಲೆಯಿಂದ ನೀವು ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರೋ. ಓಕೆ, ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡಿದ್ದ ನಂತರ ಕೆಳಗಡೆ ಸಬ್ ಡಿಸ್ಟ್ರಿಕ್ಟ್ ಕೂಡ ಸೆಲೆಕ್ಷನ್ ಮಾಡ್ಕೋಬೇಕು. ಬ್ಲಾಕ್ ಅಂದ್ರೆ ನಿಮ್ಮ ಒಂದು ತಾಲೂಕ್ ಸೆಲೆಕ್ಷನ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮ್ಮ ಊರನ್ನ ಸೆಲೆಕ್ಷನ್ ಮಾಡ್ಕೋಬೇಕು. ನಿಮ್ಮ ಏಜ್ ಕೂಡ ಸಂಪೂರ್ಣವಾಗಿ ಆಧಾರ್ ಕಾರ್ಡ್ ಅಲ್ಲಿ ಯಾವ ರೀತಿಯಾಗಿ ಏಜ್ ಇದೆಯೋ ಆ ಒಂದು ಲೆಕ್ಕಾಚಾರ ಮಾಡಿ ನೀವೇನ್ ಮಾಡ್ಬೇಕು, ಸಂಪೂರ್ಣವಾಗಿ ಒಂದು ಏನದು ಏಜ್ ಅನ್ನ ಸಂಪೂರ್ಣವಾಗಿ ಹಾಕ್ಬೇಕಾಗತ್ತೆ. ಓಕೆ, ಯಾಕೆಂದ್ರೆ ಇದನ್ನ ಅರ್ಜಿ ಸಲ್ಲಿಸುವ ಮುಖಾಂತರ ನಮ್ಗೆ ಸರ್ಕಾರಿ ಯೋಜನೆಗಳು ಇವತ್ತು ಒಂದು ಕಿಸಾನ್ ಸನ್ಮಾನ್ ಯೋಜನೆ ಆಗಿರ್ಬೋದು, ಭೀಮಾ ಒಂದು ಯಾವ್ದು ಭೀಮಾ ಯೋಜನೆ ಆಗಿರ್ಬೋದು, ಮತ್ತೆ ಕೃಷಿಗೆ ಸಂಬಂಧಪಟ್ಟಿರುವ ಹಾಗೆ ಎಲ್ಲ ತರದ ಯೋಜನೆಗಳ ಲಾಭ ಮತ್ತೆ ನೇರವಾಗಿ ಬರುವಂತ ಒಂದು ಸಹಾಯಧನವನ್ನ ನೀವು ಸಂಪೂರ್ಣವಾಗಿ ಬ್ಯಾಂಕ್ ಖಾತೆಗೆ ಪಡೆಯಬಹುದು. ಯಾಕಂದ್ರೆ ಒಂದು ID card ಮಾಡಿಸ್ಕೊಂಡಿರ್ತೀರಂದ್ರೆ ನೀವು ಕೂಡ ಇವತ್ತು ರೈತರಾಗಿ ಬಂದಿರಂತ. ಯಾಕಂದ್ರೆ ಒಂದು ID card ಲಿಂದ ಬಹಳಷ್ಟು ಯೋಜನೆಗಳ ಒಂದು ಲಾಭವನ್ನ ನೀವು ಸಂಪೂರ್ಣವಾಗಿ ಪಡಿಬಹುದು. ಅಂದ್ರೆ ಪ್ರತಿ ಬಾರಿ ಆನ್ಲೈನ್ ಸೆಂಟರ್ಗೆ ಹೋಗಿ ಅರ್ಜಿ ಸಲ್ಲಿಸಬೇಕೆಲ್ಲ ಯೋಜನೆಗಳಂತೇನಿಲ್ಲ. ಒಂದ್ಸಾರಿ ನೀವು ID card ಅನ್ನ ಕ್ರಿಯೇಟ್ ಮಾಡ್ಕೊಂಡ್ರೆ ನಿಮ್ಗೆ ಯಾವೆಲ್ಲ ಸರ್ಕಾರದಿಂದ ಯೋಜನೆಗಳು ಬರುತ್ತೆ ಅವೆಲ್ಲ ಯೋಜನೆಗಳು ಡೈರೆಕ್ಟ್ ನಿಮ್ಗೆ ಇಂಪ್ಲಿಮೆಂಟ್ ಆಗ್ಬಿಡುತ್ತೆ. ಯಾಕಂದ್ರೆ ನೀವು ಆಲ್ರೆಡಿ ರೈತರಾಗಿ ನೋಂದಣಿ ಮಾಡಿ ಒಂದು ID card ಅನ್ನ ಮಾಡಿಸ್ಕೊಂಡಿರ್ತೀರಿ. ಓಕೆನಾ? ಇಲ್ಲಿಂದ ನಿಮ್ಮ ಏಜ್ ಅನ್ನು ಹಾಕೋಬೇಕು. ಅದಾದ್ಮೇಲೆ ಜೆಂಡರ್ ಹೆಣ್ಣು ಅಥವಾ ಗಂಡು ಅಂತ ಕೇಳುತ್ತೆ, ಅದನ್ನ ಹಾಕೋಬೇಕು. ಹಾಕಿದ ನಂತರ ಮತ್ತೆ ಕೆಳಗಡೆ ಕ್ವಾಲಿಫಿಕೇಶನ್ ಹಾಕ್ಬೇಕು. ಓದ್ತಾ ಇದ್ದೀರಂದ್ರೆ ಹಾಕ್ಬೇಕಿಲ್ಲ ಅಂದ್ರೆ ಏನು ಮಾಡಿಲ್ಲ ಅಂದ್ರೆ ಏನು ಮಾಡಿಲ್ಲ ಅಂತ ನೀವು ಸಂಪೂರ್ಣವಾಗಿ ಹೇಳ್ಬೇಕಾಗುತ್ತೆ. ಓಕೆನಾ? ಅವಾಗ ನಾನೇನ್ ಮಾಡ್ತಾ ಅದರಿಂದ ಲ್ಯಾಂಡ್ ಹೋಲ್ಡಿಂಗ್ ಅಂತ ಇರತ್ತೆ. ಎಷ್ಟು ಎಕರೆ ಇದೆ, 1 2 ಎಕರೆ 2 ಎಕರೆ ಇದೆ ಅಂದ್ರೆ ಓಕೆ, ಇವನ್ನ ನೀವು ಹೆಕ್ಟರ್ 1 ಹೆಕ್ಟರ್ ಮತ್ತೆ 1 + 2 ಹೆಕ್ಟರ್ ಅಂತ ಇದೆ. ಇದರಲ್ಲಿ ಎಷ್ಟು ಎಕರೆ ಇದೆ ಅದನ್ನ ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡ್ಕೋಬೇಕು. ಮ್ಯಾಕ್ಸಿಮಮ್ 2 ಹೆಕ್ಟರ್ ಇದ್ರೆ ಅನುಕೂಲ ಆಗುತ್ತೆ ಅಂತ ಕೂಡ ನಾವು ನೋಡ್ಬೋದು. ಓಕೆನಾ? ಅದಾದ ನಂತರ ಇಲ್ಲಿಂದ ನೀವೇನ್ ಮಾಡ್ಬೋದು, ಲ್ಯಾಂಗ್ವೇಜ್ ಪ್ರಿಪೇರ್ಡ್, ಯಾವ ಭಾಷೆಯಲ್ಲಿ ನಿಮ್ಗೆ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಮೆಸೇಜ್ ಆಗಿರ್ಬೋದು ಅಥವಾ ವಾಯ್ಸ್ ರೆಕಾರ್ಡ್ ಆಗಿರ್ಬೋದು, ಯಾವ್ದ್ರಲ್ಲಿ ನಿಮ್ಗೆ ತಿಳ್ಕೊಳ್ಳಿಕ್ಕೆ ಇಚ್ಛೆ ಇದೆ ಅಂತ ಕೇಳುತ್ತೆ. ಇಲ್ಲ ಸರ್ ನನ್ಗೆ ಇಂಗ್ಲಿಷ್ ಒಳಗೆ ಬಂದ್ರೆ ಪರವಾಗಿಲ್ಲ, ಬಟ್ ಟೆಕ್ಸ್ಟ್ ಮೆಸೇಜ್ ಅಥವಾ ವಾಯ್ಸ್ ಮೆಸೇಜ್ ಬಂದ್ರೆ ಬಹಳ ಚೆನ್ನಾಗಿರುತ್ತೆ. ಯಾಕಂದ್ರೆ ಪ್ಲೇ ಮಾಡ್ತಿದ್ದಾನೆ ಒಂದು ವಾಯ್ಸ್ ಮುಖಾಂತರ ನನ್ಗೆ ಯಾವ ಯೋಜನೆ ಬಂದಿದೆ, ಎಷ್ಟು ಹಣ ಜಮಾ ಆಗ್ತಾ ಇದೆ, ಅದರ ಒಂದು ಮಾಹಿತಿ ಪಡಿಬೇಕಾಗಿದೆ. ಇವತ್ತು ರೈತರಾಗಿ ನಾವು ಇವತ್ತು ಕೇಂದ್ರ ಸರ್ಕಾರದ ಮತ್ತೆ ಎಲ್ಲಾ ತರದ ಯೋಜನೆಗಳ ಮಾಹಿತಿಯನ್ನ, ಇವತ್ತು ರೈತರಿಗೆ ಬರುವಂತಹ ಯೋಜನೆಗಳ ಮಾಹಿತಿಯನ್ನ ನಮ್ಮ ಮೊಬೈಲ್ ಫೋನ್ ನಲ್ಲೇ ನಾವ್ ಏನ್ ಮಾಡ್ಬೇಕಾಗಿದೆ, ವಾಯ್ಸ್ ಮುಖಾಂತರ ಒಂದು ಮಾಹಿತಿ ಪಡಿಬೇಕಾಗಿತ್ತು ಅಂದ್ರೆ ಅದನ್ನು ಸಂಪೂರ್ಣವಾಗಿ ಹಾಕೋಬೇಕು. ಅದಾದ ನಂತರ ಇಲ್ಲಿಂದ ಅಗ್ರಿಕಲ್ಚರ್ ಮಾಡ್ತಾ ಇದೀವಿ. ಇಲ್ಲಿ ನೀವು ಏನ್ ಕೆಲಸ ಅಂದ್ರೆ ಏನ್ ಹಾಕಿದಿರಿ ಹೊಲದಾಗ ಅಂತ ಕೇಳ್ತಾರೆ. ಇಲ್ಲಿಂದ ಸೆಕ್ಟರ್ ಅಂತ ಸರತ್ತೆ. ನಾನೇನ್ ಮಾಡ್ತಾ ಇದೀನಿ, ಅಗ್ರಿಕಲ್ಚರ್ ಅಂತ ಸೆಲೆಕ್ಷನ್ ಮಾಡ್ಕೋತೀನಿ. ಓಕೆ, ಕೆಟಗರಿ ಫ್ಯಾಬ್ರಿಕ್ ಕ್ರಾಪ್ ಅಂತ ಹಾಕೊಂಡ್ಬಿಡ್ತೀನಿ. ಅವಾಗ ನಾನು ಕಾಟನ್ ಅಂತ ಬಂದ್ಬಿಡತ್ತೆ. ಓಕೆ, ಈ ರೀತಿಯಾಗಿ ಹಾಕೋಬೇಕು. ಇದ್ರಲ್ಲಿ ನಿಮ್ಗೆ ಯಾವುದು ನೀವು ಆ ಒಂದು ಹೊಲದಲ್ಲಿ ಏನ್ ಮಾಡ್ತಾ ಇದೀರ ಅನ್ನೋದು ಕೇಳುತ್ತೆ, ಅದನ್ನು ಕೂಡ ಸಂಪೂರ್ಣವಾಗಿ ಹಾಕೋಬೇಕು. ಓಕೆ, ಹಾಕಿದ ನಂತರ ಇಲ್ಲಿಂದ ಫ್ಯಾಬ್ರಿಕ್ ಆಗಿರ್ಬೋದು, ಇಲ್ಲಿ ಬೇರೆ ಬೇರೆ ಸೀಡ್ಸ್ ಗಳು ಇರ್ತವೆ. ನೀವು ಈ ರೀತಿಯಾಗಿ ಸೆಲೆಕ್ಷನ್ ಮಾಡಿದಾಗ ಏನ್ ನೀವು ಅರ್ಜಿ ನೀವು ಹೊಲದಲ್ಲಿ ಏನ್ ಹಾಕಿದ್ದೀರಿ ಅಂತ ಕೇಳ್ತಾ ಇರತ್ತೆ, ಅದೆಲ್ಲವನ್ನು ಕೂಡ ಸರಿಯಾಗಿ ಮೆನ್ಷನ್ ಮಾಡ್ಕೋಬೇಕು. ಓಕೆ, ಗೊತ್ತಾಗ್ತಾ ಇಲ್ಲ ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಆನ್ಲೈನ್ ಸೆಂಟರ್ಗಳಿಗೆ ಅಥವಾ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಸರ್, ನಾನು ಮತ್ತೆ ಆಡ್ ಮಾಡಬೇಕಾಗಿದೆ, ಮತ್ತೆ ನನ್ನ ತೋಟದಲ್ಲಿ ನಾನು ಬೇರೆ ಬೇರೆ ಹಾಕಿದ್ದೀನಿ ಅಂದ್ರೆ ಆಡ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ಬೇರೆ ಬೇರೆದನ್ನ ಹಾಕ್ಬೋದು. ಅದಾದ ನಂತರ ಇಲ್ಲಿ ಕಾಣಿಸಿರುವಂತ ಕ್ಯಾಪ್ಚರ್ ಕೋಡ್ ಏನ್ ಮಾಡ್ಬೇಕು, ಸಂಪೂರ್ಣವಾಗಿ ಇಲ್ಲಿ ಹಾಕಿದ ನಂತರ ನೀವೇನ್ ಮಾಡ್ಬೇಕು, ಸೇವ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಓಕೆ, ದಯವಿಟ್ಟು ಎಲ್ಲ ಮಾಹಿತಿಯನ್ನು ಕೂಡ ಸಂಪೂರ್ಣವಾಗಿ ಹಾಕಿದ ನಂತರ ನೀವು ಸೇವ್ ಮೇಲೆ ಕ್ಲಿಕ್ ಮಾಡಿದಾಗ ಇನ್ನೂ ಒಂದು ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗಿದೆ. ಅದರಲ್ಲಿ ನಿಮ್ಮ ಒಂದು ಬೇಸಿಕ್ ಡೀಟೇಲ್ಸ್ ಅಂದ್ರೆ ರೈತರ ಒಂದು ಬೇಸಿಕ್ ಡೀಟೇಲ್ಸ್ ಅನ್ನ ಕೇಳ್ತಾ ಇರತ್ತೆ. ನಿಮ್ಮ ಉತ್ತಾರಿ ನಂಬರ್ ಆಗಿರ್ಬೋದು, ನಿಮ್ಮ ಆಧಾರ್ ಕಾರ್ಡ್ ನಂಬರ್, ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ಡೀಟೇಲ್ಸ್ ಆಗಿರ್ಬೋದು, ಇನ್ನಿತರ ಎಲ್ಲ ತರ ಒಂದು ಮಾಹಿತಿಯನ್ನ ನೀವು ಸಂಪೂರ್ಣವಾಗಿ ಹಾಕಬೇಕಾಗುತ್ತೆ. ನಾನು ಆಲ್ರೆಡಿ ಒಬ್ಬರ ನೋಂದಣಿ ಮಾಡಿರೋದ್ರಿಂದ ನನ್ನ ಒಂದು ಮೊಬೈಲ್ ನಂಬರ್ ಆಲ್ರೆಡಿ ಲಿಂಕ್ ಇರೋದ್ರಿಂದ ನನಗೆ ನೆಕ್ಸ್ಟ್ ಪೇಜ್ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಯಾಕೆಂದ್ರೆ ಒಬ್ಬ ರೈತರಿಗೆ ಒಂದು ಐಡಿ ಮಾತ್ರ ಇಲ್ಲಿ ಸರ್ಕಾರದಿಂದ ಕೊಡುವಂತದ್ದು. ಹಾಗಾಗಿ ನೀವು ಕೂಡ ಏನ್ ಮಾಡ್ಬೇಕಾಗಿದೆ, ಈ ಒಂದು ಐಡೆಂಟಿಟಿಯನ್ನ ನಿಮ್ಮ ತಂದೆಯವರಿಗೆ ಎಲ್ಲರಿಗೂ ಕೂಡ ಇವತ್ತು ಕಿಸಾನ್ ಐಡಿ ಕಾರ್ಡ್ ಮಾಡಿಸಬೇಕಾಗಿದೆ ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಕೂಡ ನೀವೇನ್ ಮಾಡಬಹುದು, ಈ ಒಂದು ಕಿಸಾನ್ ಐಡಿ ಕಾರ್ಡ್ ಅನ್ನ ಸಂಪೂರ್ಣವಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಸಂಪೂರ್ಣವಾಗಿ ಪಡಿಬಹುದು. ಇಲ್ಲ ಸರ್, ನಾನು ಮೊಬೈಲ್ ಅಪ್ಲಿಕೇಶನ್ ಕೂಡ ಇದ್ದಿರತ್ತೆ, ಈ ಒಂದು ಮೊಬೈಲ್ ಅಪ್ಲಿಕೇಶನ್ ಮುಖಾಂತರ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತೆ ಇನ್ನಿತರ ಬಹಳಷ್ಟು ಒಂದು ವಿಧಾನಗಳು ನಾವು ನಮ್ಗೆ ಇಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ದಯವಿಟ್ಟು ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದಲ್ಲಿರುವಂತಹ ಒಂದು ರೈತರ ಒಂದು ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಅಥವಾ ಕೃಷಿ ಇಲಾಖೆಗೆ ಕಚೇರಿಗೆ ಹೋಗಿ ಭೇಟಿ ಕೊಟ್ಟು ನೀವೇನ್ ಮಾಡ್ಬೇಕು, ಕಡ್ಡಾಯವಾಗಿ ಏನ್ ಮಾಡ್ಕೋಬೇಕು, ಈ ಒಂದು ಕಿಸಾನ್ ಐಡಿ ಕಾರ್ಡ್ ಮಾಡಿಸ್ಕೊಂಡ್ರೆ ಬಹಳಷ್ಟು ಯೋಜನೆಗಳಿಂದ ನೀವು ಲಾಭವನ್ನ ನೇರವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬೆಳೆ ಪರಿಹಾರ ಆಗಿರ್ಬೋದು, ಮತ್ತೆ ಕಿಸಾನ್ ಸನ್ಮಾನ್ ನಿಧಿ ಆಗಿರ್ಬೋದು, ಭೀಮಾ ಫಸಲ್ ಯೋಜನೆಯಿಂದ ಬರುವಂತದ್ದಾಗಿರ್ಬೋದು, ಇನ್ನಿತರ ಎಲ್ಲಾ ತರದ ಒಂದು ಯೋಜನೆಗಳ ಒಂದು ಮಾಹಿತಿ ಮತ್ತೆ ಸಬ್ಸಿಡಿಗಳನ್ನ ನೇರವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮಾ ಪಡೆಯಬಹುದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ನೀವು ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಇದೀನಿ. ಮತ್ತೇನ್ ಮಾಡ್ಬೇಕಾಗಿದೆ, ಮತ್ತೆ ಇನ್ನಿತರ ಬಹಳಷ್ಟು ನಿಮ್ಗೆ ಒಂದು ವಿಧಾನಗಳಾಗಿರುತ್ತೆ, ಮತ್ತೆ ಬೇರೆ ಬೇರೆ ಅರ್ಜಿ ಕೂಡ ಸಲ್ಲಿಸಲಿಕ್ಕೆ ಅವಕಾಶಗಳು ಕೂಡ ಇದ್ದಿರತ್ತೆ. ಎಲ್ಲವನ್ನು ಕೂಡ ಸರಿಯಾಗಿ ನೀವು ಅರ್ಜಿಯನ್ನು ಸಲ್ಲಿಸುವ ಮುಖಾಂತರ ಏನ್ ಮಾಡ್ಕೋಬಹುದು ಅಂದ್ರೆ ಒಂದು ಕಿಸಾನ್ ಐಡಿ ಕಾರ್ಡ್ ಅನ್ನ ಸಂಪೂರ್ಣವಾಗಿ ಮಾಡಿಸ್ಕೋಬಹುದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಅದನ್ನು ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಊರಿನಲ್ಲಿರುವಂತಹ ರೈತ ಸಂಪರ್ಕ ಕೇಂದ್ರ ಕಚೇರಿಗೆ ಭೇಟಿ ಕೊಟ್ಟು ಈ ಒಂದು ಕಿಸಾನ್ ಐಡಿ ಕಾರ್ಡ್ ಅನ್ನು ಸಂಪೂರ್ಣವಾಗಿ ಎಲ್ಲ ರೈತರು ಕೂಡ ಮಾಡಿಸ್ಕೋಬೇಕು. ದಯವಿಟ್ಟು ನಿಮ್ಮ ತಂದೆ ತಾಯಿಗಳಿಗೆ ಹೇಳ್ಕೊಡಿ, ಸರ್ ಊರಲ್ಲಿ ಒಂದು ಇವತ್ತು ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಅಪ್ಪ ನೀನು ಕೂಡ ಒಂದು ಕಿಸಾನ್ ಐಡಿ ಕಾರ್ಡ್ ಮಾಡ್ಕೋ, ಇದರಿಂದ ಬಹಳಷ್ಟು ಯೋಜನೆಗಳ ಲಾಭ ನಮ್ಗೆ ಸಿಗತ್ತೆ ಅನ್ನುವಂಥದ್ದು ಕೂಡ ನೀವು ಅವರಿಗೆ ತಿಳಿಸ್ಕೊಟ್ಟಾಗ ಅವರು ಕೂಡ ಅವ್ರ ಹತ್ರ ಇರುವಂತ ದಾಖಲೆಗಳನ್ನ ತಗೊಂಡೋಗಿ ಈ ಒಂದು ಕಿಸಾನ್ ಕಾರ್ಡ್ ಅನ್ನ ಮಾಡಿಸ್ಕೊಂಡ್ರೆ ಬಹಳಷ್ಟು ಯೋಜನೆಗಳಿಂದ ಲಾಭವನ್ನ ಸಂಪೂರ್ಣವಾಗಿ ಪಡಿಬಹುದು ವೀಕ್ಷಕರೇ. ದಯವಿಟ್ಟು ಹೇಳಿರುವಂತ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಅದನ್ನ ಇದೇ ರೀತಿಯಾಗಿ ನಾನು ಮಾಡುವಂತ ಪ್ರತಿಯೊಂದು ವಿಡಿಯೋಸ್ ಗಳನ್ನ ನೋಡಬೇಕಾಗಿತ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.